ಸಾಕಷ್ಟು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಬದಲಾಯಿಸ ರಾಜ್ಯ ಸರ್ಕಾರಕ್ಕೆ ಬದಲಾಯಿಸ್ತಕ್ಕಂಥ ಅಧಿಕಾರ ಇದೆ ಅದನ್ನ ಮಾಡಿದ್ದೀವಿ ಕೆಲಸ ಮಾಡ್ತಿದ್ದಾರೆ ಹೇಳಿ ಕುಮಾರಸ್ವಾಮಿ ಅವರು ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ ಸಿ ಇವೆಲ್ಲವೂ ಕೂಡ ಡಿಸಿಷನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ ಜನ ಅಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ ಅದು ಮಾಡಿದ್ದಾರೆ ಸರ್ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ ಇ ಡಿ ಎಸ್ ಕ್ರಾಸ್ ಇಟ್ ಲಿಮಿಟ್ಸ್ ಅಂತ ಅಂದ್ಬಿಟ್ಟು ಇವಾಗ ಮೂಡಾ ಕೇಸಲ್ಲಿರ್ಬೋದು ಇಲ್ಲಾಂದ್ರೆ ಪರಮೇಶ್ವರ್ ಇಲ್ಲ ತಮಿಳುನಾಡು ಕೇಸಲ್ಲಿರಬಹುದು ಇಡಿ ಅರೇಜ್ ಮಾಡುವಂತ ಒಂದು ಕೆಲಸ ಅವರು ಮಾಡಲಿ ನಾನು ತನಿಖೆ ಮಾಡಬೇಡಿ ಕಪ್ಪಣ ಇದ್ರೆ ಪತ್ತೆ ಚಕ್ಕೋಗ್ಬೇಡಿ ಅಂತ ಹೇಳಕ್ ಹೋಗಲ್ಲ ನಾನು ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಇಡಿಗೆ ಅದೆಲ್ಲ ಹೇಳಕ್ ಹೋಗಲ್ಲ ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡಕ್ಕೆ ಹೋಗ್ಬಾರ್ದು ರಾಜಕೀಯ ದುರುದ್ದೇಶ ಇಟ್ಟುಕೊಂಡು ಮಾಡಕ್ಕೆ ಹೋಗುವ ಬಿಕಾಸ್ ಈ ಸಂಸ್ಥೆಗಳು ಅದಕ್ಕೋಸ್ಕರವಾಗಿ ಕಪ್ಪು ಹಣ ತಡೆಗಟ್ಟಲಿಕ್ಕೆ ಇರ್ತಕ್ಕಂಥ ಈಗ ಪರಮೇಶ್ವರ ಪರಮೇಶ್ವರಲ್ಲಿ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ನಾನು ಹಂಗೆ ಅನಿಸ್ತಾ ಇದೆ ಅವ್ರಿಗೂ ಒಂದು ಅನುಮಾನ ಸರ್ ಅಲ್ಲ ಸುಪ್ರೀಂ ಕೋರ್ಟ್ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ ಅವರು ನೀವು ನಿಮ್ಮ ಮಿತಿಯನ್ನು ನೀರ್ತಾ ಇದ್ದೀರಿ ಅಂತ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ದಿ ಫ್ಯಾಕ್ಟ್ಸ್ ಆಫ್ ದಿ ಕೇಸ್ ಬಟ್ ಅವರು ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಜಡ್ಜ್ಮೆಂಟ್ ನೋಡಬೇಕು ಆರ್ಡರ್ಸ್ ಡಿಟೇಲ್ಸ್ ಆಗಿ ನೋಡಿ ರಾಜ್ಯದಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸ್ಗಳು ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಸರ್ ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ ಅದಕ್ಕೆ ಜಾಸ್ತಿ ಆಗ್ಬಿಟ್ಟು ಏನಾದರೂ ಕ್ರಮ ತಗೊಳ್ತಾರೆ ಕ್ರಮ ತಗೊಳ್ತೀವಿ ಅಪ್ಪ ಕಾನೂನು ರೀತಿ ಕ್ರಮ ತಗೊಳ್ಳಲೇಬೇಕು ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ ನಮಗೆ ಅಪರಾಧಗಳು ಕಡಿಮೆ ಆಗಿದ್ದಾವೆ ಬಿ ಜೆ ಪಿಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದ್ದಾವೆ ಸೊ ಅದರಿಂದ ಅಪರಾಧಗಳನ್ನ ಸಂಪೂರ್ಣವಾಗಿ ಇಲ್ದಾಗ ಮಾಡಿಬಿಡ್ತೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಸರ್ ಮಾಡ್ತೀನಿ ಸಿಂಗಪುರ್ ಹಾಂಗ್ಕಾಂಗ್ ಇದೆಲ್ಲ ಕೋವಿಡ್ ಕೇಸಸ್ ಜಾಸ್ತಿ ಆಗಿದೆ ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇವತ್ತೂ ಬರೋರ್ನ ಹೋಗೋರ್ನ ಒಂದು ಟೆಸ್ಟ್ ಮಾಡ್ತಾ ಇಲ್ಲ ಬಟ್ ಅದು ರ್ಯಾಪಿಡ್ ಆಗಿ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ ಈ ಕ್ರಮ ಇಲ್ಲಿ ಏರ್ಪೋರ್ಟಲ್ಲೂ ಮಾಡ್ತಾ ಇಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡ್ತಾ ಇಲ್ಲ ಯಾರೂ ಮಾಡ್ತಾ ಇಲ್ಲ ಅಥವಾ ಈ ಕ್ರಮ ಮುಂದಿನ ಸರ್ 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 ಟೈಮ್ ಆಗುತ್ತೆ ಇಫ್ ಸಚ್ ದಿ ಕೇಸ್ ಆಫ್ ಇಂಡಿಯಾ ಇಂಡಿಯಾ ಟು ಟೇಕ್ ಮಾಡಬೇಕು ಯಂಗ್ ಡಿ ಕೆ ಅವರು ಅದು ಸುರೇಶ್ ಅವರು ಒಂದು ದೇಣಿಗೆ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ಕ್ರಮಕ್ಕೆ ಅಂತ ಹೇಳಿ ಯಾರು ಸರ್ ರೇವಂತ್ ರೆಡ್ಡಿ ಮತ್ತೆ ನಾಲ್ವರ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಸರ್ ಈ ದೇಣಿಗೆ ಕೊಡೋದು ತಪ್ಪ ದೇಣಿಗೆ ಕೊಡೋದು ತಪ್ಪೇನಲ್ಲ